ನಮಸ್ಕಾರ ಈ ದಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಒಂದು ಸುತ್ತ ನೆನ್ನೆ ನಡೆದಂಥ ಪ್ರಜಾಧ್ವನಿ ಎರಡು ಕಾರ್ಯಕ್ರಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ತಂಡ ಏನು ಚುನಾವಣಾ ಪ್ರಚಾರವನ್ನು ಪ್ರಜಾಧ್ವನಿ ಎರಡು ಅಂತ ಮಾಡಿ ಕುರುಣಮಲ್ಲೆಯಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ಬಾಬಾ ದರ್ಗಾ ಇದರಲ್ಲಿ ದರ್ಗಾದಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರು ಆ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ನಾವು ಏನು ಈ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ಅಂತ ಮಾಡಬೇಕು ಅಂತೇಳಿ ಮಾಡಿದ್ವು ಅದನ್ನು ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ಯಶಸ್ವಿಯಾಗಿದ್ದಕ್ಕೆ ನಾನು ಆ ಯಶಸ್ವಿ ಮಾಡಲು ಕಾರಣೀಭೂತರಾಗಿರ್ತಕ್ಕಂಥ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಷ್ಟಪಟ್ಟಿರ್ತಕ್ಕಂಥವ್ರಿಗೂ ಮತ್ತು ವಿಶೇಷವಾಗಿ ನಮ್ಮ ತಾಲೂಕಿನ ಕಾಂಗ್ರೆಸ್ನ ಹಿತೈಷಿಗಳಿಗೂ ತಲಬಾಗಿ ವಹಿಸುತ್ತೇನೆ ಯಾಕಂತಂದರೆ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಯಿತು ನನಗೆ ನಮ್ಮ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರು ಮತ್ತು ಅವರು ನಮ್ಮ ಮಂಜುನಾಥ್ ಮಂಜುನಾಥವರು ನಮ್ಮ ಅನಿಲ್ ಕುಮಾರ್ ನಮ್ಮ ಸುಧಾಕರ್ ಅವರು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾರೆ ಏನಂದರೆ ಮುಲಬಾಲ್ ತಾಲೂಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಮತ್ತು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ ಅಂತ ಹೇಳಿದರು ತುಂಬ ಉರು ಬಿಸಿಲು ಆ ಉರು ಬಿಸಿಲಲ್ಲೂ ಕೂಡ ಜನ ನಮ್ಮ ನಾಯಕರುಗಳೊಂದಿಗೆ ಹೆಜ್ಜೆ ಹಾಕಲು ಕಾತ್ರದಿಂದ ನಿಂತಿದ್ದಕ್ಕೆ ಆ ಬಿಸಿಲಲ್ಲೂ ಕೂಡ ನಿಂತಿದ್ದಂಥ ಜನತೆಗೆ ನಿಜವಾಗ್ಲೂ ನಾನು ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಹಳಷ್ಟು ಸಮಯ ಕಾದರೂ ಕೂಡ ಬಿಸಿಲು ಊರು ಬಿಸಿಲಲ್ಲಿ ಇದ್ರಲ್ಲ ಆ ಜನತೆಗೆ ನಾನು ದೊಡ್ಡ ಸೆಲ್ಯೂಟ್ ಕೂಡ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿದ್ದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಡಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸುತ್ತ ಈ ಒಂದು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಜನತೆಗೆ ಕೂಡ ಇಚ್ಛೆ ಪಡ್ತಾ ಇದ್ದೀನಿ ಯಾಕಂತಂದ್ರೆ ಇದೊಂದು ಬರಗಾಲದಲ್ಲಿ ಬಂದಿರತಕ್ಕಂಥ ಯುಗಾದಿ ಈ ಯುಗಾದಿಯಲ್ಲಿ ಬರಗಾಲ ಹೋಗಿ ಉತ್ತಮವಾದಂಥ ಮಳೆಯಾಗಿ ಬೆಳೆಯಾಗಿ ಸಮೃದ್ಧಿವಾಗಲಿ ನಮ್ಮ ರಾಜ್ಯ ಅಂತೇಳಿ ಆಶಿಸುತ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಅವರು ಕೂಡ ಭಾಳ ಸಂತೋಷಪಟ್ಟರು ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ನಾವು ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ನಾಯಕರು ಈಗ ಫಿಲ್ಮರಿಯವಾಗಿ ಒಂದು ಸಭೆಯನ್ನು ಮಾಡಿ ಶುಕ್ರವಾರದಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಎಬ್ಣಿ ಮೊದಲುಕೊಂಡು ಅಲ್ಲಿಂದ ಪ್ರತಿ ಗ್ರಾಮ ಪಂಚಾಯತ್ಗೂ ನಾವೆಲ್ಲ ಹೋಗುವಂಥ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ ಪ್ರಚಾರದ ಸಲುವಾಗಿ ದಿನಾಂಕ ಶುಕ್ರವಾರ ದಿನಾಂಕ ಬರುತ್ತೆ ಹನ್ನೆರಡ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೆಬ್ಬಣಿಯಿಂದ ನಮ್ಮ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ನಾಯಕರು ತೀರ್ಮಾನ ಮಾಡ್ಕೊಂಡಿದ್ದೀವಿ ಆ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿಗೂ ಮತಯಾಚನೆಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಆದನಾರಾಯಣೊಂದಿಗೆ ನಾವೆಲ್ಲರೂ ಸೇರಿ ನಮ್ಮ ತಾಲೂಕಿನ ಎಲ್ಲ ನಾಯಕರು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ ನಾವೆಲ್ಲರೂ ಕೂಡ ಮಾಧ್ಯಮದವರು ಮತ್ತು ನಮ್ಮ ಜನತೆ ಕೂಡ ಈ ಒಂದು ಚುನಾವಣಾ ಪ್ರಚಾರ ಇದಕ್ಕೆ ನಮ್ಗೆಲ್ರಿಗೂ ಕೂಡ ಸಹಕರಿಸಬೇಕನ್ನು ಮನವಿ ಮಾಡ್ತಾ ನಾನು ನಮಸ್ಕಾರ ತಿಳಿಸ್ ಜೈ ಹಿಂದ್ ಜೈ ಕಾಂಗ್ರೆಸ್